Karnataka ಭಾಗ. ಉತ್ತರ ಕರ್ನಾಟಕದ ಭಾಗಕ್ಕೆ ಈ ಬಾರಿಯ ಬಜೆಟ್ನಲ್ಲಿ ಏನ್ ಸಿಗುತ್ತೆ ಅನ್ನೋದರ ಬಗ್ಗೆ ನಿರೀಕ್ಷೆಗಳಿವೆ. ಇದರ ಜೊತೆ ಜೊತೆಗೆ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಗೆ ಹೆಚ್ಚಿನ ಅನುದಾನ. ಈಗಾಗಲೇ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ 9 ವಿವಿಗಳು ಏನು ಆರಂಭ ಆಗಿದ್ವು ಅದರ ಕುರಿತಾಗಿ ಈಗಾಗಲೇ ರಾಜ್ಯದಾದ್ಯಂತ ಹೋರಾಟಗಳು ಆರಂಭ ಆಗಿದೆ. ಯಾಕಂದ್ರೆ ಕಾಂಗ್ರೆಸ್ ಆ ವಿವಿಗಳನ್ನ ಮುಚ್ಚೋದಕ್ಕೆ ಪ್ರಯತ್ನ ಪಡ್ತಾ ಇವೆ ಅಂತ ಡಿ.ಕೆ. ಶಿವಕುಮಾರ್ ಈಗಾಗಲೇ ಅದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಅದನ್ನ ಮುಚ್ತಾ ಇಲ್ಲ, ವಿಲೀನಗೊಳಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಂಗಿದ್ದರ ಹಿನ್ನೆಲೆಯಲ್ಲಿ ಶಿಕ್ಷಣದ ಗುಣಮಟ್ಟ ಹೆಚ್ಚು ಮಾಡೋದಕ್ಕೆ ಅನುದಾನ ನೀಡುವ ನಿರೀಕ್ಷೆ ಇದೆ. ಇನ್ನು ಆರೋಗ್ಯ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನದ ನಿರೀಕ್ಷೆ ಇದೆ. ಆರೋಗ್ಯ ಕ್ಷೇತ್ರಕ್ಕೆ ಏನ್ ಸಿಗುತ್ತೆ, ಶಿಕ್ಷಣ ಕ್ಷೇತ್ರಕ್ಕೆ ಏನ್ ಸಿಗುತ್ತೆ ಅಂತ. ಇನ್ನು ಸಿದ್ದು ಗ್ಯಾರಂಟಿ ಇಫೆಕ್ಟ್ ಏನಾಗಿದೆ ಅನ್ನೋದನ್ನ ನೋಡೋಣ. ಸಿದ್ದರಾಮಯ್ಯ ಸರ್ಕಾರ ಘೋಷಣೆ ಮಾಡಿದ ಗ್ಯಾರಂಟಿಯನ್ನ ನೀಡೋದಕ್ಕೆ ಒಂದು ದೊಡ್ಡ ಹೊರೆಯನ್ನ ಹೊತ್ಕೊಂಡಿದೆ. ಸುಮಾರು 22,000 ಕೋಟಿ ರಾಜಸ್ವದ ಕೊರತೆಯ ಸಾಧ್ಯತೆ ಇದೆ. ಗ್ಯಾರಂಟಿಗೆ ಅಂತ 52ರಿಂದ 53 ಸಾವಿರ ಕೋಟಿ ರೂಪಾಯಿ ನಿಗದಿಯಾಗಿದೆ. ಉಳಿತಾಯ ಬಜೆಟ್ ಮಂಡಿಸಿದ್ರೆ ಅದನ್ನು ಬ್ಯಾಲೆನ್ಸ್ ಗ್ಯಾರಂಟಿಗಳಿಗಾಗಿ ಈಗಾಗಲೇ 52ರಿಂದ 53 ಸಾವಿರ ಮೀಸಲಿಡಬೇಕಾಗಿದೆ. ಇದರ ಜೊತೆ ಜೊತೆಗೆ ಉಳಿತಾಯ ಬಜೆಟ್ ಏನಾದರೂ ಮಂಡಿಸಿದ್ರೆ ಕೇಂದ್ರದ ಅನುದಾನಕ್ಕೆ ಕತ್ತರಿ ಬೀಳೋ ಭಯ ಇರೋದ್ರಿಂದ ಕೊರತೆಯ ಬಜೆಟ್ ಮಂಡನೆಯತ್ತ ಸಿಎಂ ಸಿದ್ದರಾಮಯ್ಯ ಚಿತ್ತ ಹರಿಸ್ತಾ ಇದ್ದಾರೆ. ಇನ್ನು ಸಾಲದ ಬಡ್ಡಿ ಪಾವತಿಗೆ ಸರ್ಕಾರ 45,000 ಕೋಟಿ ನಿಗದಿ ಮಾಡಬೇಕಾಗಿದೆ. ಇದರ ಜೊತೆ ಜೊತೆಗೆ ಸಹಾಯಧನ, ಆರ್ಥಿಕ ನೆರವಿಗೆ 27,000 ಕೋಟಿ ಮೀಸಲಿಡಬೇಕಾಗಿದೆ. ರಾಜಸ್ವ ಸಂಗ್ರಹದ ಗುರಿ ಇರೋದು 2.90 ಲಕ್ಷ ಕೋಟಿ. ಕಳೆದ ಬಾರಿ ಬಜೆಟ್ನಲ್ಲಿ 55,877 ಕೋಟಿ ರೂಪಾಯಿ ಬಂಡವಾಳ ವೆಚ್ಚ ಆಯಿತು. ಈ ಬಜೆಟ್ನಲ್ಲಿ 65,000 ಕೋಟಿ ರೂಪಾಯಿ ಬಂಡವಾಳ ವೆಚ್ಚದ ಅಂದಾಜು ಮಾಡಲಾಗ್ತಾ ಇದೆ. ಇನ್ನು ಕಳೆದ ಬಾರಿ 1,05,246 ಕೋಟಿ ರೂಪಾಯಿ ಸಾಲದ ನಿರೀಕ್ಷೆ ಇತ್ತು. ಈ ಬಾರಿ ಅದೊಂದು ಚೂರು ಇನ್ಕ್ರೀಸ್ ಆಗಿದೆ. ಈ ಬಾರಿ 1,25,000 ಲಕ್ಷ ಕೋಟಿಯ ನಿರೀಕ್ಷೆ ಇದೆ. ಈ ಬಾರಿ ಗ್ಯಾರಂಟಿಯ ಎಫೆಕ್ಟ್ ಮತ್ತು ಯಾವ ಯಾವ ಕ್ಷೇತ್ರಗಳಲ್ಲಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ ನಮ್ಮ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ಸಿದ್ದರಾಮಯ್ಯ ಅವರ ಮುಂದೆ ಇರುವ ಚಾಲೆಂಜುಗಳು ಇವು. ಇನ್ನು ಸಿದ್ದರಾಮಯ್ಯರ ಬಜೆಟ್ ಇತಿಹಾಸ ನಾವು ನೋಡ್ತಾ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.